Hello friends, Oneindia Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. ತುಂಬಾ ಜನರ ಲೈಫಲ್ಲಿ ಅನ್ಲಕ್ಕಿ ಡೇ, ಅನ್ಲಕ್ಕಿ ಡೇಟ್ ಅಂತ ಇರತ್ತೆ. ತುಂಬಾ ಜನಕ್ಕೆ ಆ ದಿನ ಆಗ್ಲಿ, ವಾರ ಆಗ್ಲಿ ಅಥವಾ ಆ ದಿನಾಂಕ ಆಗ್ಲಿ ತುಂಬಾನೇ ಕೆಟ್ಟದ್ದು. ಅದೇ ತರ ರಾಜ್ ಕುಟುಂಬಕ್ಕೂ ಆಘಾತಕಾರಿ ಬುಧವಾರ. ಹೌದು, ಕಾಕತಾಳೀಯನೋ ಅಥವಾ ಬುಧವಾರ ಅಣ್ಣಾವ್ರ ಕುಟುಂಬಕ್ಕೆ ಆಗಿ ಬರೋದಿಲ್ವೋ ಗೊತ್ತಿಲ್ಲ. ಅಣ್ಣಾವ್ರ ಕುಟುಂಬದ ಮೂವರು ಪ್ರಮುಖರು ತೀರ್ಕೊಂಡಿದ್ದು ಇದೇ ದಿನ. ವರನಟ Dr.Rajkumar ಜೀವದಂತದ್ದ ವರದರಾಜ್ ತೀರ್ಕೊಂಡಿದ್ದು ಎರಡ್ ಸಾವಿರದ ಆರು ಫೆಬ್ರವರಿ ಎಂಟು ಬುಧವಾರದಂದು. ಎರಡ್ ಸಾವಿರದ ಆರು ಏಪ್ರಿಲ್ ಹನ್ನೆರಡರಂದು ಬೆಳಗ್ಗೆ Dr.Rajkumar ಅವರು ಹೃದಯಾಘಾತಕ್ಕೊಳಗಾಗಿ ಅಭಿಮಾನಿ ದೇವರುಗಳನ್ನ ಅಗಲಿದ್ದು ಬುಧವಾರನೇ. ಅಣ್ಣಾವರ ಮಡದಿ Parvathamma Rajkumar ಕೂಡ ಮೇ ಮೂವತ್ತೊಂದು ಎರಡ್ ಸಾವಿರದ ಹದಿನೇಳು ಬುಧವಾರನೇ ತೀರ್ಕೊಂಡ್ರು. ಹಾಗಾಗಿ ಬುಧವಾರ ಅಣ್ಣಾವರ ಕುಟುಂಬಕ್ಕೆ ಮೂರು ಮರೆಯಲಾಗದ ಕಹಿ ಘಟನೆಗಳು ಸೇರ್ಕೊಂಡಿವೆ. ಹೀಗಾಗಿನೇ ಬುಧವಾರ ರಾಜ್ ಕುಟುಂಬಕ್ಕೆ ಆಗಿ ಬರೋದಿಲ್ಲ ಅನ್ಸತ್ತೆ. ಇದು ಕೋಇನ್ಸಿಡೆನ್ಸ್ ಆಗಿರ್ಬೋದು ಅಥವಾ ನಿಜಕ್ಕೂ ಅವರ ಕುಟುಂಬಕ್ಕೆ ಬುಧವಾರ ಆಗಿ ಬರೋದಿಲ್ವೋ ಗೊತ್ತಿಲ್ಲ. ಆದ್ರೆ ಮೂರು ದೊಡ್ಡ ಜೀವಗಳು ಸಾವನ್ನಪ್ಪಿರೋದು ಬುಧವಾರನೇ. ಹಿಂಗೆ ನಿಮ್ ಲೈಫಲ್ಲೂ ಯಾವ್ದೋ ಒಂದು ಅನ್ಲಕ್ಕಿ ಡೇ ಅಥವಾ ಅನ್ಲಕ್ಕಿ ಡೇಟ್ ಅಂತ ಏನಾದ್ರೂ ಇದ್ಯಾ? ಹಾಗಿದ್ರೆ ನಿಮ್ಗೇನಾದ್ರೂ ಆತರ ಎಕ್ಸ್ಪೀರಿಯನ್ಸ್ ಆಗಿದ್ಯಾ? ಆಗಿದೆ ಅನ್ನೋದಾದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಇದ್ರ ಬಗ್ಗೆ ನಿಮ್ಗೇನಾದ್ರು ಕಾಮೆಂಟ್ ಕೊಡ್ಬೇಕನ್ಸಿದ್ರೆ ಧಾರಾಳವಾಗಿ ಕಾಮೆಂಟ್ ಕೂಡ ಮಾಡಿ ಕಳಿಸಬಹುದು. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಅಂಡ್ ಮತ್ತಷ್ಟು ಸುದ್ದಿಗಳಿಗೆ ನೀವು ಮರೀದೆ Subscribe ಮಾಡಿ ನಮ್ಮ Oneindia Kannada YouTube channel.